ಹಾಂ, ಹೇಳೋರು ಅವರೆಲ್ಲ ನೀನು ಆ ಏನಂತ
ಅಂದ್ರೆ ಅಂದ್ರೆ ಅಲ್ಲ,
ಅವರು ಬರ್ತಾರೆ, ಸುರೇಶ್ ಬಾಬು ಅವರು ಬರ್ತಾರೆ, ಕಾದ್ ನೋಡಿ.
ಅವ್ರಿಗೆ ಗೊತ್ತಿರ್ಬೋದು.
ಅಂದ್ರೆ ಒಳ ಮೈತ್ರಿ ಇದೆ ಅಂತ.
ಯಾವುದು ರಾಜಕಾರಣದಲ್ಲಿ ನೋಡಪ್ಪ, ರಾಜಕಾರಣದಲ್ಲಿ ಗೆಲ್ಲಬೇಕು ಅಂದಾಗ ಒಳ ಮೈತ್ರಿ, ಹೊರ ಮೈತ್ರಿ ಮತ್ತೊಂದು ಎಲ್ಲವೂ ನಡೀತವೆ.
ಅಲ್ಲಿ ಚಿಕ್ಕನಾಯಕನಲ್ಲಿ ಚಿಕ್ಕನಾಯಕನಹಳ್ಳಿಯಲ್ಲೂ ಕೂಡ ಹಂಗೆ ಆಗ್ಬೋದು ಅಂತ.
ಏನಂತ ಒಳ ಮೈತ್ರಿ ಈಗ ಆಯ್ತಪ್ಪ.
ಹಾಂ, ಆ ಕ್ಷೇತ್ರಕ್ಕೆ ಮಾತ್ರ ಎಲೆಕ್ಷನ್.
ಈಗ ಮಾಧುಸ್ವಾಮಿಗೆ ಸುರೇಶ್ ಬಾಬು ಹೋಗಿ ಯಾವ ಮುಖ ಇಟ್ಕೊಂಡು ಓಟ್ ಹಾಕಿ ಅಂತ ಹೇಳ್ತಾನೆ ಕ್ಷೇತ್ರದಲ್ಲಿ? ಮನುಷ್ಯನ ಸ್ವಾಭಾವಿಕ ಸಹಜವಾದಂಥ ಗುಣಗಳನ್ನು ನಾವೇನು ಸುಮ್ಮನೆ ಏನೋ ಮೇಲ್ಗಡೆ ಇಲ್ಲಪ್ಪ ನಾವು ಅಲಿಯನ್ಸ್ ಆಗೈತೆ ನಾನು ಓಟ್ ಹಾಕ್ಬಿಡ್ತೀನಿ ಅಂತ ಹೇಳಿದ್ರೆ ಆಯ್ತಪ್ಪ, ನಾಳೆ ಜೆ ಡಿ ಎಸ್ಗೆ ಸೀಟ್ ಬಿಟ್ಕೊಟ್ಟು ಸುರೇಶ್ ಬಾಬುನ ಕ್ಯಾಂಡಿಡೇಟ್ ಮಾಡ್ತಾರೆ ಜೆ ಡಿ ಎಸ್ಸಲ್ಲಿ. ಮಾಧುಸ್ವಾಮಿ ಯಾವ ಮುಖ ಇಟ್ಕೊಂಡೋಗಿ ಸುರೇಶ್ ಬಾಬುಗೆ ಓಟ್ ಹಾಕಿ ಅಂತ ಹೇಳ್ತಾನೆ?
ನಿಮ್ಮದು ದೇವೇಗೌಡರದ್ದು ಆದಂಗೆ ಆಗುತ್ತೆ, ನಿಮ್ಮದು ದೇವೇಗೌಡರದ್ದು ಆದಂಗೆ ಆಗುತ್ತೆ ಸರ್.
ಸೊ ಆ ಏ ನಮ್ಮದು ದೇವೇಗೌಡರು ನೋಡ್ರಿ, ನಮ್ಮ ರಾಜ್ಯದಲ್ಲಿ ನಾವೆಲ್ಲ ಗೌರವ ಕೊಡುವಂಥ ವ್ಯಕ್ತಿ, ನಾವು ಅವರಿಗೆ ಅಗೌರವ ತೋರಿಸುವಂಥ ವಿಚಾರ ಇಲ್ಲ. ಆದರೆ ದೇವೇಗೌಡರಿಗೆ ಸುತ್ತಮುತ್ತ ಅವರಲ್ಲ ಯಾರು ಕಿರಾತಕರು, ಆ ಕಿರಾತಕರು ಕಿವಿ ಊದ್ತಾರೆ, ಅವ್ರಿಗೆ ತೊಂದರೆ ಆಗೋಂಗೆ ಮಾಡ್ತಾರೆ ಅಷ್ಟೇ.
ಕಿವಿ ಕಿವಿ.
ಓಕೆ, ನಡೀರಿ.